ಅಲ್ಲ ಕಣೆ, ನೀನು ಕೆಲ್ಸಕ್ಕೆ ಬತ್ತಿಯ ಏನಕ್ಕೆ ಬತ್ತಿಯ ಹೇಳು? ಬರೀ ಫೋನ್ ನೋಡ್ತಾ ಅಲ್ಲಿ ಕಿಸಿತ ಕೂತ್ಕೊಂಡ್ರೆ ಇಲ್ಲಿ ಕೆಲಸ ಮಾಡೋದು ಯಾರು? ಎಲ್ಲ ನನಗೆ ಹೇಳ್ತೀಯ, ಆಂಟಿ ಅದನ್ನ ತಗೊಂಬ ಇದನ್ನ ತಗೊಂಬ ಅಂತ ಹೇಳಿ. ಹಾಂ, ಏನೇ ನಾನು ನಿನಗೆ ಏನಕ್ಕೆ ಸಂಬಳ ಕೊಡೋದು? ಕೆಲಸ ಮಾಡಬೇಕು ನೀನು. ಅಲ್ಲ, ನನಗೆ ನೀವೇನು ಕೇಳಿ ಕರ್ಕೊಂಬಂದಿದ್ದು? ಇಲ್ಲಿ ಫ್ರಂಟಲ್ಲಿ ಕೂತ್ಕೊಂಬಂತೆ ಅಷ್ಟೇ ಕಣಮ್ಮ, ನೀನು ಸುಮ್ಮನೆ ಚೇರ್ ಹಾಕೊಂಡು ಕೂತ್ಕೊಬಿಡು ಅಂತ ಹೇಳಿ ಕರ್ಕೊಂಬಂದವಳು ನೀನು. ಇವಾಗ ಎಲ್ಲ ಕೆಲಸ ಮಾಡಕ್ಕೆ ಹೇಳ್ತೀಯ, ಅದು ಹೆಂಗೆ ನಾನು ಮಾಡ್ತೀನಿ? ನಾನು ಮಾಡೋದಿಲ್ಲ. ಅವರು ನಲ್ವತ್ತು ನಲ್ವತ್ತೈದು ಸಾವಿರ ಸಂಬಳ ಕೊಡ್ತಾರೆ, ನೀನು ಕೊಡೋದು ಹದಿನೈದು ಸಾವಿರ ಸಂಬಳ ನನಗೆ. ನಾನು ಬರೀ ಚೇರ್ ಹಾಕೊಂಡು ಕುತ್ಕೊಳಕ್ಕೆ ಬರೋದು. ನಾನು ಯಾವತ್ತೂ ನಾನು ಕೆಲಸ ಮಾಡಕ್ಕೆ ಬರೋಂಥವಳೆಲ್ಲ. ನಾನು ಕೆಲಸ ಮಾಡೋದಿಲ್ಲ, ನಾನು ಚೇರ್ ಹಾಕೊಂಡು ಕುತ್ಕೊಳ್ಳೋದು. ಚೇರ್ ಯಾಕೆ ತೆಗ್ದಿಕ್ಕಿದ್ರಿ? ಇದೊಳ್ಳೆ ಚೆನ್ನಕ್ಕಾತಪ್ಪ. ಏಯ್, ನಾನು ಹಂಗಲ್ಲ ಹೇಳಿದ್ದು. ನಿಂಗೆ ಹುಡುಗಿಯರು ನೋಡಿರಿ ಯೋಟವಾಸ ಹಿಂಗೆ ಯಾರನ ಬರೋರು ಹೋಗಾರು ಬತ್ತಾ ಹೋಗ್ತಾ ಇರ್ತಾರೆ ಅಂತ ಹೇಳಿದ್ದು. ನೀನು ಚೇರ್ ಹಾಕ್ಯಂಡು ಕುಕ್ಕಾಳಮ್ಮ ಅಂತ ಹೇಳಿಲ್ಲ. ಕೆಲ್ಸ ಇಲ್ದಾಗ ತೀರಾ ಚೇರ್ ಹಾಕ್ಯಂಡು ಕುಕ್ಕ ಮರಕ್ಕೆ ಕೆಲ್ಸ ಇದ್ದಾಗ ಬಂದಾಗ ಅವ್ರ ತನಗ್ ನಗ್ತಾ ಮಾತಾಡ್ಕೊಂಡು ಎಲ್ಲ ರೇಷನ್ ಕೊಡೋದು ಅದು ಮಾಡು ಅಂತ ಹೇಳಿ ಹೇಳಿದ್ದು. ಅಲ್ಲ, ನೀನು ಹೆಂಗೆ ಮಾತಾಡ್ತೀಯ ನೋಡಿ. ಹೇಳು, ನೀನು ಯಾತ್ರ ಮನ್ಸಾಳ ಏನು? ಮತ್ತಾಯಿ ಸುಮ್ಮ ಕುಕ್ಕಮ್ಮದಾದ್ರೆ ಇಲ್ಲಿ ಬ್ಯಾಡವೇ ಬೇಡ ನನಗೆ. ನಮಗೇನೆ ಕೆಲ್ಸ ಇಲ್ಲ ಕಾರ್ಯವಿಲ್ಲ ಇವಾಗ. ನನಗೆ ಸಂಬಳನೂ ಕೊಡೋಕ್ಕಾಗಲ್ಲ. ನಾನು ನಮ್ಮ ಅಪ್ಪ ಇಬ್ಬರಳೆ ಮಾಡ್ತೀವಿ, ಹೋಗಿ ಪಟ್ ನೀನು. ನಾನು ಹೆಂಗೆ ಹೋಗೋಣ? ನಾನು ಹೋಗಲ್ಲಪ್ಪ. ನಾನು ಯಾಕೆ ಹೋಗ್ಲಿ? ನಾನು ಹೋಗೋದಿಲ್ಲ. ಎಲ್ಲ ಕೆಲ್ಸಕ್ಕಂತ ಕರ್ಕೊಂಡು ಬಂದು ನೀವು.
ಈ ಅಮ್ಮ ರೇಷನ್ನು ಮನೆಗೆಲ್ಲ ತಗೊಂಡೋಗೈತೆ ಎಲ್ಲ ಯೋಟೊಂದು. ನನಗೂ ಎಲ್ಲ ಅನುಮಾನ ಬಂತು ಈ ಅಮ್ಮನ ಮೇಲೆ. ಎಷ್ಟೊಂದು ತಗೊಂಡೋಗೈತೆ ಗೊತ್ತೇ ರೇಷನ್ ಎಲ್ಲನ? ಸಖತ್ತಾಗೆ ತಗೊಂಡೋಗೈತೆ, ಎಳ್ಕೊಂಡು ಹೋಗೈತೆ ಎಲ್ಲ. ನನಗೆ ಗೊತ್ತಿಲ್ಲ ಅನ್ಕೊಬಿಟ್ಟೈತೆ. ಎಲ್ಲ ಗೊತ್ತಾಗುತ್ತೆ ನಮಗೆ.
ಅಯ್ಯೋ, ನಾನೇನೇನು ತಗೊಂಡೋಗಿಲ್ಲ. ನೀವು ಸುಮ್ಮನೆ ಮಾತಾಡಬೇಡ್ರಿ ನೀವು. ಇವಾಗ ಏನಾಗ್ಬೇಕು ಹೇಳ್ರಿ. ಸುಮ್ಮನೆ ಜೋರಾಗಿ ಮಾತಾಡಬೇಡ್ರಿ ನೀವು. ಯಾರನ್ನ ಕಂಡರೆ ಏನು ಅನ್ಕೊಂತಾರೆ, ಈ ಹುಡುಗಿ ಏನು ಮಾಡಬಾರದು ತಪ್ಪು ಮಾಡೈತೋ ಏನೋ ಅಂತ ಹೇಳಿ ನನ್ನ ತಪ್ಪಾಗಿ ತಿಳ್ಕೊಳ್ಳೋದಿಲ್ವ ಜನ? ಓಡಾಡೋರು ಟೌನಲ್ಲಿ ಮಸ್ತ್ ಜನ ಓಡಾಡ್ತಾ ಇರ್ತಾರೆ.
ಇವಾಗ ಈ ಅಮ್ಮೇನು ಬೇಕಾಗಲ್ಲ, ಸುಮ್ಮನೆ ನೀನು ಪುಸುಕೊಂಡು ಕರ್ಕೊಂಬಂದೆ ನೋಡು. ಇವಾಗ ಕರ್ಕೊಂಬಂದು ಸುಮ್ಮನೆ ಇವಾಗ ಅನುಭವ್ಸೋದಾತು. ಅಲ್ಲ, ಯಾಕೆ ಕರ್ಕೊಬರ್ಬೇಕು ಹೇಳು ಸುಮ್ಮನೆ? ಏನು ಕರ್ಕೊಂಬರ್ದಿದ್ರು ನಮಗೆ ಕೆಲಸ ಇಲ್ಲ ಅಂಥದ್ರಾಗೆ ಈ ಹುಡ್ಗಿನ ಕರ್ಕೊಂಬಂದು ನೀನು ಸುಮ್ಮನೆ ಇಲ್ಲದ್ದು ಸಂಬಳ ಕೊಡೋಕ್ಕೆ ಕರ್ಕೊಂಬಂದಂಗೆ ಆಯಿತು.
ಅದಕ್ಕೆ ಹೇಳ್ತಾ ಇದ್ದೀನಿ, ಕೆಲ್ಸ ಇಲ್ಲ ಕಣಮ್ಮ, ನೀನು ಸುಮ್ಮನೆ ಕುಕ್ಕಮಾಳಾಗಿದ್ರೆ ಚೇರ್ ಹಾಕೊಂಡು ಸುಮ್ಮನೆ ಕುಕ್ಕಮ್ಮದಾದ್ರೆ ಬೇಡ ಇಲ್ಲಿ ಕೆಲ್ಸಕ್ಕೆ ಅಂತ ಹೇಳಿದೀನಿ. ಹ್ಞೂ ಅವಳೇನಾದ್ರೂ ಕಡ್ಡಿ ಇತ್ಲ ತೆಗ್ದಾಕಲ್ಲ ನಮ್ಗೇನೆ ಆಂಟಿ ಅದನ್ನ ತಾಂಬ ಇದನ್ನ ತಾಂಬ ಅದಂತೆ ಕೊಡ ಆಂಟಿ, ಯಾರನ್ನ ಬಂದು ಕೇಳಿದ್ರೆ ಅದನ್ನ ಕೊಡ ಆಂಟಿ ಇದನ್ನ ಕೊಡ ಆಂಟಿ ಅಂತ ಹೇಳಿ ನಮಗೆ ಹೇಳ್ತಾಳೆ. ಹ್ಞೂ ಅಪ್ಪ ಸವಾಸ್ ಬೇಡ ಹೇಳ್ದು. ಹ್ಞೂ ಬೇಡ ಕಣಮ್ಮ ತಾಯಿ, ನಿನ್ನ ಸವಾಸ್ ಬೇಡ. ನಾವೇನೇ ನಾವೆಲ್ಲ ಮಾಡ್ಕೊಂತೀವಿ ಕೆಲಸ ಅದೇನಿದ್ರು. ಅದೆಷ್ಟು ಜನ ಬಂದರು ನಾನು ನಮ್ಮ ಅಪ್ಪ ಇಬ್ಬರಳೇನೆ ಕೊಡ್ತೀವಿ, ಏನು ಬೇಡ ನಿನ್ನ ಕೆಲಸಕ್ಕೆ. ಓ, ಇದೊಳ್ಳೆ ಸರಿ ಆಯ್ತಲ್ಲ. ಇದಕ್ಕಿದ್ದಂಗೆ ಯಾಕೆ ಕೆಲ್ಸದಿಂದ ತೆಗಿತಾ ಇದ್ದೀರಾ? ಹದಿನೈದು ಸಾವಿರ ಸಂಬಳ ಕೊಡ್ತೀನಿ ಅಂತ ಕರ್ಕೊಂಬಂದಿದ್ರಲ್ಲ, ನಲ್ವತ್ತೈದು ಸಾವಿರ ಕೊಡ್ತಾವೆ. ಹ್ಞೂ ನನಗೆ ಯಾಕೆ ಇವಾಗ ನಲ್ವತ್ತೈದು ಸಾವಿರ ಸಂಬಳ ಕೊಡ್ಬೇಕು ಅಷ್ಟೇನೆ. ನಲ್ವತ್ತೈದು ಸಾವಿರ ಸಂಬಳ ಕೊಟ್ರೇನೆ ನಾನು ಹೋಗೋದು. ಇದಕ್ಕಿದ್ದಂಗೆ ನೀನು ಹಿಂಗೆ ತೆಗಿತೀಯ ನಿನ್ನ ಕೆಲಸದಿಂದನ? ಮತ್ತೆ ಚೇರ್ ಹಾಕೊಂಡು ಕುಕ್ಕಂತೀನಿ ಅಂತಂದ್ರೆ ಯಾರೇ ಸಂಬಳ ಕೊಡ್ತಾರೆ ನಿನಗೆ? ಕೆಲಸ ಮಾಡೋದಾದ್ರೆ ಸಂಬಳ ಕೊಡ್ತಾರೆ. ಸುಮ್ಮನೆ ಚೇರ್ ಹಾಕೊಂಡು ನಾನು ಕುಕ್ಕಂತೀನಿ ಹೊರಗೆ ಫೋನ್ ನೋಡ್ತಾ ಅಲ್ಲಿ ಕಿಸಿತ ಅಂತ ಅಂದ್ರೆ ಯಾರು ಕೊಡ್ತಾರೆ? ಕುಂಡ್ರಸ್ ಯಾರು ಸಂಬಳ ಕೊಡ್ತಾರೆ ಯಾರು? ಹ್ಞೂ ಎಂತರ್ಗು ಕುಂಡ್ರಸ್ ಯಾರು ಸಂಬಳ ಕೊಡೋದಿಲ್ಲ.
ಅಮ್ಮ ತಾಯಿ, ನಿನ್ ಸಾವಾಸ್ ಬೇಡ, ಹೋಗು. ನಲ್ವತ್ತೈದು ಸಾವಿರ ಕೊಡಲ್ಲ ನಾನೀಗ. ಏನು ಕೆಲಸ ಕರ್ಕೊಂಬಂದಿದ್ದೀನ ಅದ್ರ ಪ್ರಕಾರ ಹೇಳಿದೀನಿ, ಹತ್ತು ಸಾವಿರ ಸಂಬಳ ಕೊಡ್ತೀನಿ, ತಗೊಂಡು ಹೋಗು. ನಿಂದು ಎಷ್ಟೈತಿ ಇಷ್ಟು ದಿನದ ಕೆಲಸ ಮಾಡಿದ್ದು ಹತ್ತು ಸಾವಿರ, ಹತ್ತು ಸಾವಿರನೂ ಆಗಲ್ಲ, ನಿಂದೊಂದು ಐದಾರು ಸಾವಿರನೇ ಆಗೋದು. ನಾನು ಹತ್ತು ಸಾವಿರ ಕೊಡ್ತೀನಿ. ಹಿಂಗೆ ನಾನು ಒಬ್ರಿಗೆ ಮೋಸ ಮಾಡಲ್ಲ, ಒಬ್ರಿಗೆ ಅನ್ಯಾಯ ಮಾಡಲ್ಲ, ಒಬ್ರಿಗೆ ತಿಂಬಲ್ಲ ನಾನು. ಅದಕ್ಕೇನೆ ಹತ್ತು ಸಾವಿರ ಏನೈತೆ ನಿಂದು ಕೊಡ್ತೀನಿ, ತಗೊಂಡು ಹೋಗು. ಇಲ್ಲ, ನನಗೆ ನಲ್ವತ್ತೈದು ಸಾವಿರ ಕೊಡಲೇಬೇಕು ನೀನು. ಅವ್ರಿಗೆ ನಲ್ವತ್ತೈದು ಸಾವಿರ ಸಂಬಳ ಕೊಡ್ತಾ ಇರೋದು ಗೊತ್ತಾ ಹುಡುಗಿಯರ್ಗೆ? ಇದೊಳ್ಳೆ ಸವಾಸ ಆತಲ್ಲ ಇವಳ್ದು. ಹಾಂ, ಆ ಹುಡುಗಿಯರ್ಗೆ ಎಷ್ಟು ಕೆಲಸ ಮಾಡ್ತಾರೆ ಗೊತ್ತೇ ಅವರು? ನಿನ್ನಂಗೆ ಚೇರ್ ಹಾಕ್ಯಂಗೆ ಕುಕ್ಕಮಲ್ಲ. ಹಾಂ, ನಿನ್ನಂಗೆ ಚೇರ್ ಹಾಕ್ಯಂಗೆ ಕುಕ್ಕಮಲ್ಲ ಕಣೆ ಅವರು.
ಈಗಳಮ್ಮ ನೀನೇನು ಕೆಲಸ ಮಾಡಲ್ಲ ಏನಿಲ್ಲ, ಇವಾಗ ನಮಗೂ ಕೆಲಸ ಇಲ್ಲ, ನಾವೇನಂತ ತಿಳ್ಕೊಂಡಿದ್ವಿ. ಈಗ ನಮಗೆ ಬಡ್ಡಿ ದುಡ್ಡೇ ಬರೋದು, ನಮ್ಗೊಂದು ಮೂವತ್ತು ಸಾವಿರ ಬಡ್ಡಿ ದುಡ್ಡು ಬರೋದು, ಮೂವತ್ತು ನಲ್ವತ್ತು ಸಾವಿರನೇ ದುಡ್ಕೊಂತಿದ್ವಿ ಬಡ್ಡಿ ದುಡ್ಡು. ಆ ಬಡ್ಡಿ ದುಡ್ಡನಾಗೆ ಕೊಡೋಣ ಅಂತ ಅಂದ್ಕೊಂಡಿದ್ವಿ ನಿನಗೆ. ಬಡ್ಡಿ ದುಡ್ಡನಾಗ ಅತ್ಲಾಗೆ ಕೊಟ್ರತ್ತ ಸಂಬಳನೂ ಆಗುತ್ತೆ ಹೆಂಗಾತ ಅಂತ ಕರ್ಕೊಂಬಂದಿದ್ವಿ ನಿನ್ನ. ವ್ಯಾಪಾರ ಆಗಲಿಲ್ಲ ಅಂದ್ರೂ ಪರವಾಗಿಲ್ಲ ಅಂತ. ಈಗ ವ್ಯಾಪಾರ ಸುಮಾರಾಗೈತೆ ಕಣಮ್ಮ, ಹ್ಞೂ ಅದಕ್ಕಾಗಿನ ಅರ್ಥ ಮಾಡ್ಕ.
ಕರ್ಕೊಂಡ್ ಬರ್ಬೇಕಾಗಿತ್ತು ನೀವು ನಮ್ಮನ್ನ? ಹಾಂ, ನಮ್ಮ ಪಾಡಿಗೆ ನಾವ್ ಇರ್ತೀವಿ, ಯಾಕೆ ಕರ್ಕೊಂಡ್ ಬರ್ಬೇಕಾಗಿತ್ತು ಅಂತ?
ಯಾಕೆ ರೇಣುಕಕ್ಕ ಗಲಾಟೆ?
ಇಲ್ಲಣ್ಣ, ಸುಮ್ಮನೆ ಕುತ್ಕೊಂತಾಳೆ, ಬರೀ ಫೋನ್ ನೋಡ್ತಾ ಅಲ್ಕಿಸ್ಕೊಂಡು ಚೇರ್ ಹಾಕೊಂಡು ಸುಮ್ಮನೆ ಕುತ್ಕೊಂತಾಳೆ. ಅದಕ್ಕೆ ಇವಳಿಗೆ ಹಂಗ ಯಾರು ಹೆಂಗ್ ಸಂಬಳ ಕೊಡ್ತಾರೆ ಎಲ್ಲ ತಂದು ನಮ್ಮ ಹತ್ರನೇ ಮಾಡಿಸ್ತಾಳೆ. ಆಂಟಿ ಅದನ್ನ ಎತ್ತಿಕ್ರಿ, ಆಂಟಿ ಅದನ್ನ ತಗೊಂಬಂದ್ ಕೊಡಿ, ಆಂಟಿ ಅದು ಕೊಡಿ ಅಂತ ಹೇಳಿ ನಮ್ಗೇನೆ ಕುಕ್ಕೊಂಡು ಹೇಳ್ತಾಳೆ. ಬರೀ ಇವಳು ಫೋನ್ ನೋಡ್ಕೊಂಡು ಇಲ್ಲಿ ಚೇರ್ ಮೇಲೆ ಕುಕ್ಕಮದೇ ಆಗುತ್ತೆ. ನಾನು ಬರೀ ನಿನ್ ಫೋನ್ ನೋಡ್ಕೊಂಡು ಕುಕ್ಕಂಬಂದು ಬಾರಮ್ಮ ಅಂತ ಹೇಳಿ ಕರ್ಕೊಂಬಂದಿದ್ನಂತೆ. ನೋಡಿ ಹೆಂಗೈತೆ. ಅಲ್ಲ, ನಾನು ಹುಡುಗಿಯರಿದ್ರೆ ವ್ಯಾಪಾರ ಚೆನ್ನಾಗಾಗುತ್ತೆ, ಜಲ್ ಜಲ್ ಕೊಡ್ತಾರೆ ಅಂತ ಹೇಳಿ ಬೋದ್ತಾರೆ ಅಂತ ಹೇಳಿ ಕರ್ಕೊಂಬಂದಿದ್ದೀನಿ. ಹೆಂಗ್ ಮಾತಾಡ್ತಾಳೆ ನೋಡು, ಕೆಲಸನೇ ಇರಲಿಲ್ಲ ಹಂಗೆ ಇದ್ದೆ ಕಣೆ. ನಿಮ್ಮ ಅಕ್ಕಗೆ ಫೋನ್ ಮಾಡಿ ಹೇಳ್ತೀನಿ. ಹ್ಞೂ ಅಮ್ಮ ಬೇಡ, ನಾನು ಇವಾಗ ಏನೈತೆ ಹತ್ತು ಸಾವಿರ ರೂಪಾಯಿ ನಿನ್ನ ಕೆಲಸ ಮಾಡಿಸ್ಕೊಂಡಿರೋದು ಏನೈತೆ ಅದನ್ನು ಕೊಡ್ತೀನಿ, ನಲ್ವತ್ತೈದು ಸಾವಿರ ಎಲ್ಲ ಕೊಡೋಕ್ಕಾಗಲ್ಲ. ಇಲ್ಲಮ್ಮ, ನನಗೆ ನಲ್ವತ್ತೈದು ಸಾವಿರ ಕೊಡಲೇಬೇಕು ನೀನು.
ನೀವು ಒಂದಿನ ಶರಣನ ಅಂಗಡಿ ತಾಗೆ ಹಿಂಗೆ ಗಲಾಟೆ ಮಾಡಿದ್ರಿ ನನಗೆ ಹದಿನೈದು ಸಾವಿರ ಕೊಡಬೇಕು ಅಂತ. ಇವಾಗ ನೋಡ್ರಿ ನಿಮಗೆ ಏಳು ಗಲಾಟೆ ಮಾಡ್ತಾ ಇದ್ದಾಳೆ ಹುಡುಗಿ. ಹ್ಞೂ ಇವಾಗ ಹೆಂಗೈತಿ <laughs> ಅಪ್ಪ ದೇವ್ರಿ, ಏನಪ್ಪ ಇದು ವಿಚಿತ್ರ ಅನಿಸುತ್ತೆ. ಹ್ಞೂ ಪಾಪ ನೀವು ಇವಾಗ ದುಡ್ಡು ಕಳ್ಕೊಂಡು ನಿಮ್ಮ ನೋವ್ನಾಗ ನೀವಿದ್ದೀರಾ. ಇವಾಗ ಅಷ್ಟೊಂದು ಕೊಡ್ರಿ ಅಂದರೆ ಎಲ್ಲಿಂದ ತಗೊಂಬಂದು ಕೊಡೋಕ್ಕಾಗುತ್ತೆ? ನಾವು ಅದನ್ನೇ ಹೇಳ್ತಾ ಇದ್ದೀವಿ, ಬಡ್ಡಿ ದುಡ್ಡು ಬರೋದು ಕಣಮ್ಮ ನಮಗೆ, ಅದಕ್ಕೆ ಕಾಣ್ತಾ ಇರಲಿಲ್ಲ. ಎಷ್ಟಾದರೂ ಬೇಕಾದ್ರೂ ಸಂಬಳ ಕೊಡ್ತಾ ಇದ್ವಿ, ನಾವು ತಲೆ ಕೆಡಿಸ್ಕೊಂತಾ ಇರಲಿಲ್ಲ. ಇವಾಗ ನೋಡಿದ್ರೆ ವ್ಯಾಪಾರನೇ ಇಲ್ಲ ಅಂತಂದ್ರಾಗ ನಿನ್ನ ಕೆಲ್ಸಕ್ಕೆ ಇಕ್ಕೊಂಡು ಏನು ಮಾಡಲಿ ನಾನು? ಹಣ ಹೊಡಿತಾ ಕುಕ್ಕೊಂಡು ಕುಕ್ಕೊಂಡು ಸಾಕಾಗುತ್ತೆ ಅಂತದ್ರಾಗ ಇನ್ಯಾಕೆ ವ್ಯಾಪಾರ ಹೋಗ್ತಾ ಹೋಗ್ತಾ ನಾವು ಸೆನಕ ಆಗುತ್ತೇನೋ ಅಂತ ಸುಮ್ಮನೆ ಇದ್ದೀವಿ, ವ್ಯಾಪಾರ ಲಾಸ್ ಆಗ್ತೈತಿ ಅಂತ ಹೇಳ್ತಾ ಇದ್ದೀವಿ. ಆಗಂಗಿದ್ರೆ ಬಿಡಪ್ಪ ಅನ್ಬೋದಾಗಿತ್ತು, ಆಗ್ದಿಲ್ಲದ ಸುಮ್ಮನೆ ಸಂಬಳ ಕೊಟ್ಟು ಕೆಮಕ್ಕಾಗುತ್ತೆ.
ಎಲ್ಲ ಯೋಚನೆ ಮಾಡಬೇಕಾಗಿತ್ತು ನೀವು ಮುಂಚೆನೆ. ಕರ್ಕ ಬರೋದ್ಕಿಂತ ಮುಂಚೆಗೆ ನೀವು ಅದನ್ನೆಲ್ಲ ಯೋಚನೆ ಮಾಡಿ ಕೆಲ್ಸಕ್ಕೆ ಬಾರಮ್ಮ ಅಂತ ಹೇಳಿ ನೀವು ಕರಿಬೇಕಾಗಿತ್ತು. ಅದನ್ನೆಲ್ಲ ಯೋಚನೆ ಮಾಡ್ದಲೆ ನೀವು ಕರ್ಕೊಂಡು ಬಂದು ಇವಾಗ ಈ ರೀತಿ ಮಾತಾಡಿದ್ರೆ ಹೆಂಗೆ? ಹಾಂ, ಯಾರು ಸಹಿಸ್ಕೊಂತಾರೆ? ಯಾರು ಸಹಿಸ್ಕೊಳ್ಳಲ್ಲ. ನೀವು ಯಾಕೆ ಈ ರೀತಿ ಮಾಡಬೇಕು? ಈ ರೀತಿ ಎಲ್ಲ ಮೋಸ ಮಾಡಬಾರ್ದು ನೀವು. ನೀವು ಮುಂಚೆಗೆ ಎಲ್ಲ ಯೋಚನೆ ಮಾಡಿ ಕರ್ಕೊಂಬರ್ಬೇಕು. ಕರ್ಕೊಂಬಂದ್ಬಿಟ್ರು ಇವಾಗ ಅವ್ರಿಗೆ ನಲ್ವತ್ತೈದು ಸಾವಿರ ಸಂಬಳ, ಹಾಂ, ನನಗೆ ಹದಿನೈದು ಸಾವಿರ ಸಂಬಳ. ಅದ್ರಾಗೆ ಎಷ್ಟು ಕಡಿಮೆ ಆಗೈತೆ ಗೊತ್ತಾ? ಹಾಂ, ಎಷ್ಟು ಮೂವತ್ತು ಸಾವಿರ ಕಮ್ಮಿ ಆದಂಗೆ ಆತು ಇವತ್ತು. ನಲ್ವತ್ತು ನಲ್ವತ್ತೈದು ಸಾವಿರ ಅಂತಲ್ಲ ಅವ್ರಿಗೆ ಸಂಬಳ. ಆ ನಲ್ವತ್ತೈದು ಸಾವಿರದಾಗ ನನಗೆ ಒಂದು ಇಪ್ಪತ್ತು ಸಾವಿರನಾದ್ರೂ ಬೇಡವಾ? ಹಾಂ, ಅಷ್ಟು ಕಮ್ಮಿ ಕೊಟ್ರೆ, ಅಷ್ಟು ಕಮ್ಮಿ ಚೀಪಾಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ, ನನ್ನ ತವಳನ್ನ ಕೆಲಸದಿಂದ ತೆಗಿತಾ ಇದ್ದೀರಾ. ಇವಾಗ ಹೆಂಗೆ ಮಾಡಲಿ ನನಗೆ? ಇವಾಗ ಸಡನ್ನ ಕೆಲಸದಿಂದ ತೆಗೆದ್ರೆ ಈ ರೀತಿ ಮಾಡಬಾರ್ದು ನೀವು.
ಅಲ್ಲ, ಇದೊಳ್ಳೆ ಚೆನ್ನಾಗಾತಮ್ಮ ನಿಂದು. ಅಲ್ಲ, ನಾವು ನಲ್ವತ್ತೈದು ಸಾವಿರ ಸಂಬಳ ಅಲ್ಲ ಕಣೆ, ನಾನು ಅವತ್ತು ಸುಮ್ಮನೆ ನಿನ್ನ ದೊಡ್ಡದಾಗ ಹೇಳು ಅಂತ ಹೇಳಿ ಕಳಿಸಿದ್ದೆ. ಅದು ಅವ್ರು ಸುಮ್ಮನೆ ಹಿಂಗೆ ಹೇಳ್ಯಾವ್ರಿ. ಹ್ಞೂ ನೋಡು, ಅವ್ರು ಸುಮ್ಮನೆ ಹೇಳಿದ್ದನು ಇವತ್ತು ಬದ್ ಬದ್ದಾದಂಗಾತು. ಹ್ಞೂ ಅಲ್ಲ, ಅರ್ಥ ಮಾಡ್ಕೆ ಚಂಪ, ಸುಮ್ಮನೆ ಯಾಕೆ ಜಗಳ ಮಾಡ್ಕೊಂಬದ್ ಬೇಡ. ಇವಾಗ ನಾವು ಕೆಲಸ ಇದ್ದರೆ ನಾನೇ ಕರಿತೀನಿ. ಇವಾಗ ಜನ ಜಾಸ್ತಿ ಬರೋದಿಲ್ಲ, ಅದಕ್ಕಾಗಿನ ಇವಾಗ ವ್ಯಾಪಾರ ಕಡಿಮೆ ಐತೆ. ಹೋಗ್ತಾ ಹೋಗ್ತಾ ಯುಗಾದಿ ಹಬ್ಬದ ಟೈಮ್ನಾಗೆ ಜಾಸ್ತಿ ವ್ಯಾಪಾರ ಚೆನ್ನಾಗಾಗುತ್ತೆ. ಅವಾಗ ಬೇಕಾದ್ರೆ ನಾನು ಹೇಳಿ ಕಳಿಸ್ತೀನಿ, ಅವಾಗ ಬರುವಂತೆ. ಇವಾಗ ವ್ಯಾಪಾರ ಕಡಿಮೆ ಅಮ್ಮ. ಹ್ಞೂ ವ್ಯಾಪಾರ ಕಡಿಮೆ ಆಗಬೇಕಾದ್ರೆ ಇವಾಗ ಸುಮ್ಮನೆ ಯಾಕೆ? ಇನ್ನು ಹೋಗ್ತಾ ಹೋಗ್ತಾ ಹಬ್ಬಗಳೆಲ್ಲ ಜಾಸ್ತಿ ಆಗ್ತಾವಲ್ಲ, ಅವಾಗ ಜಾಸ್ತಿ ಜನ ಬರ್ತಾ ಇರ್ತಾರೆ. ಸ್ವಲ್ಪ ಇಂಪ್ರೂವ್ಮೆಂಟ್ ಆಗೋವರೆಗೂ ಅಂಗಡಿ ಇನ್ನೂ ಇಂಪ್ರೂವ್ಮೆಂಟ್ ಆಗಿಲ್ಲ, ಅದಕ್ಕೋಸ್ಕರನ ನಾನೆಲ್ಲ ಹಳ್ಳಿ ಹಳ್ಳಿಗಳಿಗೆ ಹೋಗಿ ವಿಸಿಟ್ ಮಾಡಿಬಿಟ್ಟು ಎಲ್ಲ ಕಾರ್ಡ್ಗಳೆಲ್ಲ ಹಾಕಿ ಅಂಗಡಿಗಳಿಗೆ, ಚಿಲ್ಲರೆ ಅಂಗಡಿಗಳಿಗೆಲ್ಲ ಕೊಟ್ಟು ಬರೋಣ ಅಂತ ಇದ್ದೀನಿ. ನಮ್ಮ ಅಂಗಡಿಲಿ ರೇಷನ್ ತಗೊಳ್ರಿ ಅಂತ ಹೇಳಿ ಕಾರ್ಡ್ ಪ್ರಿಂಟ್ ಹಾಕ್ಸಿ ಕೊಟ್ಟು ಬರೋಣ ಅಂತ ಇದ್ದೀನಿ. ಅವಾಗ ಬೇಕಾದರೆ ವ್ಯಾಪಾರ ಚೆನ್ನಾಗಿ ಆಗುತ್ತಲ್ಲ, ಅವಾಗ ಬೇಕಾದರೆ ಫೋನ್ ಮಾಡಿ ಕರೆಸ್ಕೊಂತೀನಿ ನಿನ್ನ. ಪ್ಲೀಸ್ ಇವಾಗ ಅರ್ಥ ಮಾಡ್ಕೊಳಮ್ಮ, ಇವಾಗ ಕೆಲಸ ಇಲ್ಲ, ಅದಕ್ಕೋಸ್ಕರನ ನೀನು ಇನ್ಮೇಲಿಂದನ ಕೆಲ್ಸಕ್ಕೆ ಬರಬೇಡ. ಹತ್ತು ಸಾವಿರ ಸಂಬಳ ನಿನಗೆ ಕೊಡ್ತೀನಿ ನಾನು ನಿಮ್ಮ ಅಕ್ಕನ ಕೈಗೆ. ನಿಮ್ಮ ಅಕ್ಕನ ಹತ್ರ ಮಾತಾಡ್ತೀನಿ ನಾನು, ತಪ್ಪಾಗಿ ತಿಳ್ಕೊಬೇಡ, ಯಾಕಂದರೆ ಇರೋದೇ ಹೇಳ್ತಾ ಇದ್ದೀನಿ. ಆಗೋದಾದ್ರೆ ಬಿಡಮ್ಮ, ಆಗುತ್ತೆ, ಮಾಡ್ಕೊಂಡು ಹೋಗಮ್ಮ ಅಂತ ಹೇಳ್ತಿದ್ದೆ. ಸುಮ್ಮನೆ ಆಗ್ದಿಲ್ಲದ ಯಾಕೆ? ಇವಾಗ ನಮ್ಮದು ಹದಿನೈದು ಲಕ್ಷ ದುಡ್ಡು ಕೊಟ್ಟಿದ್ವಿ, ಅದು ಹೋಯ್ತು. ನಾವೇನೇನು ಸಾಹುಕಾರಲ್ಲ ಕಣಮ್ಮ, ನಾವೇನು ಇರೋ ಅಂಥವ್ರಲ್ಲ. ಹ್ಞೂ ಬಿಡು, ಇವಾಗ ಏನು ಇಷ್ಟ ಅಷ್ಟ ಇತ್ತು ಹೋಯ್ತು ಅದೂ. ಇವಾಗ ಇದೇ ಕಣಮ್ಮ ನನಗೆ ಆಧಾರ, ಅದಕ್ಕೋಸ್ಕರ ಇದನ್ನು ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು. ಚೆನ್ನಾಗಿ ಇಂಪ್ರೂವ್ಮೆಂಟ್ ಮಾಡಿಕೊಂಡು ನಾನು ನಿನಗೆ ಹೇಳ್ತೀನಿ, ಪ್ಲೀಸ್ ಅರ್ಥ ಮಾಡ್ಕೋ. ಅಲ್ಲ, ಇವಾಗ ಹೇಳ್ತಾ ಇದ್ದೀರಾ, ಮುಂಚೆಗೆ ಅವನ್ನೆಲ್ಲ ನೀವು ಯೋಚನೆ ಮಾಡಲಿಲ್ವಾ? ಅವನ್ನೆಲ್ಲ ಯೋಚನೆ ಮಾಡ್ದಲ್ಲ ಹೇಳ್ಬಿಟ್ಟು ಇವಾಗ ಹೆಂಗೆ ಹೇಳ್ತಾ ಇದ್ದೀರಾ ನೋಡು. ಅದನ್ನೆಲ್ಲ ಯೋಚನೆ ಮಾಡಬೇಕಾಗಿತ್ತು ನೀವು. ಹೆಂಗೆ ಏನು ವ್ಯಾಪಾರ ಆಗ್ತೈತೋ ಇಲ್ವೋ, ಇನ್ನು ಫಸ್ಟ್ ಫಸ್ಟಿಗೆ ಇಂಪ್ರೂವ್ಮೆಂಟ್ ಮಾಡಿಕೊಂಡು ಆಮೇಲೆ ನಾನು ಕರ್ಕೊಂಬರ್ಬೇಕಾಗಿತ್ತು ಅಂತ ಮುಂಚೆಗೆ ಯೋಚನೆ ಮಾಡಬೇಕಾಗಿತ್ತು. ನಾನೇ ನಿನ್ನ ಕೆಲಸ ಹುಡ್ಕೊಂಡು ಬಂದಿದ್ನ, ನೀವಾಗಿ ನೀವು ಕರ್ಕೊಂಡು ಬಂದು ಈ ರೀತಿ ಮಾಡೋದು ಇವಾಗ ಸರಿ ಇಲ್ಲ. ಹಿಂಗೆ ಮಾಡಬಾರ್ದು, ನೀವು ಯಾರಿಗೆ ಆಗಲಿ ಹಿಂಗೆ ಮೋಸ ಮಾಡಬಾರ್ದು, ಈ ರೀತಿ ಅನ್ಯಾಯ ಮಾಡಬಾರ್ದು. ಕರ್ಕೊಂಡು ಬರೋದು ಕರ್ಕೊಂಡು ಬಂದಿದ್ದೀರಾ, ಆದರೆ ಈ ಥರ ಮಾಡಬಾರ್ದು ನೀವು. ನೀವು ಹಿಂಗೆ ಮಾಡಿದ್ರೆ ಉದ್ಧಾರ ಆಗಲ್ಲ, ನೀವು ಹಾಳಾಗಿ ಹೋಗ್ತೀರಾ ನಿಜವಾಗ್ಲೂ. ನಮಗೆ ಕೆಲಸ ಇರಲಿಲ್ಲ, ನಾನು ಹೆಂಗೋ ಏನೋ ಮಾಡ್ಕೊಂಡಿದ್ದೆ, ಇವಾಗ ಹೆಂಗೋ ಕೆಲಸ ಸಿಕ್ಕಿದೆ ಅನ್ನೋದೊಂದು ಖುಷಿ ಇತ್ತು ನನಗೆ. ಆದರೆ ಇವಾಗ ಈ ರೀತಿ ಮಾಡಿದ್ರೆ ನನ್ನ ಮನಸ್ಸಿಗೆ ಎಷ್ಟು ಬೇಜಾರಾಗುತ್ತೆ ಗೊತ್ತಾ? ಅಯ್ಯೋ, ನಾವು ಯೋಚನೆ ಮಾಡಲಿಲ್ಲ ಕಣಮ್ಮ, ಅವ್ರ ಅಂಗಡಿಗೆ ಹುಡುಗಿಯರು ಇರೋದಕ್ಕೆ ಚೆನ್ನಾಗಿ ವ್ಯಾಪಾರ ಆಗುತ್ತೆ ಅಮ್ಮಂಗಾಯಿತು. ಅದು ನಮಗೆ ನಾವು ಏನೇನೋ ಆಳವಾಗಿ ಎಲ್ಲ ಯೋಚನೆ ಮಾಡಲಿಲ್ಲ. ಅವ್ನಿಗೆ ಕಾಯಂ ಕಸ್ಟಮರ್ಗಳೆಲ್ಲ ಬರ್ತಾರೆ, ಯಾವಾಗಲೂ ಕಾಯಂ ಆಗಿರೋರು ಬರ್ತಾ ಇದ್ದಾರೆ, ಭಾಳ ವರ್ಷಗಳಿಂದ ಮಾಡ್ತಾ ಇದ್ದಾನೆ, ಅದನ್ನೆಲ್ಲ ನಾವು ಯೋಚನೆ ಮಾಡಲಿಲ್ಲ. ಆ ಹುಡುಗಿಯರು ಇರೋದಕ್ಕೆ ಬರ್ತಾ ಇದ್ದಾರೆ ಅಂದಂಗೆ ಅನ್ನಿಸ್ತು ನನಗೆ, ಅದಕ್ಕೆ ಕರ್ಕೊಂಡು ಬಂದೆ ಅಷ್ಟೇ. ಹ್ಞೂ ಅದಕ್ಕೆ ಇನ್ನು ಹೋಗ್ತಾ ಹೋಗ್ತಾ ನಾನೆಲ್ಲ ಹೇಳ್ತೀನಿ, ಇವಾಗ ಸ್ವಲ್ಪ ದಿನ ಬಿಟ್ಬಿಡಮ್ಮ ನಿನ್ನ ಕೆಲಸನ.
ನೋಡಿದ್ರಲ್ಲ ವೀಕ್ಷಕರ, ಒಂದಲ್ಲ ಒಂದಿನ ಇವಾಗ ಹರ್ಷಣ್ಣ ಅಂಗಡಿ ಹತ್ರ ಹಿಂಗೆ ಗಲಾಟೆ ಮಾಡೋದು, ನನಗೆ ಹದಿನೈದು ಸಾವಿರ ಬೇಕು ಅಂತ ಮಾಡಿದ್ದುಣ್ಣೋ ಮಾರಾಯ. ಇವಾಗ ಅವ್ರಿಗೆ ತಿರ್ಕೊಳೈತೆ. ಇವಾಗ ಅವರಿಗೆ ಅವ್ರು ಕೇಳ್ತಾ ಇದ್ದಾರೆ ನಲವತ್ತೈದು ಸಾವಿರ ಸಂಬಳ ಕೊಡ್ತಾರೆ ಅವ್ರು ನನಗೆ ಕೊಡು ಅಂತ ಅವ್ರು ಕೇಳ್ತವ್ರೆ. ಇವಾಗ ನೀನು ಸಡನ್ನಾಗಿ ನಾನು ಬಿಡಿಸ್ತಾ ಇದೆಯಾ, ಎಲ್ಲಿಗೆ ಹೋಗ್ಲಿ ಏನು ಅಂತ ಹೇಳಿ ಇವಾಗ ಅವ್ರು ಕೇಳ್ತಾ ಇದ್ದಾರೆ. ಇವಾಗ ಇವ್ರು ಹೇಳಿ ಗೊತ್ತಾಗುತ್ತೆ. ಹಾಂ ನೋಡ್ರಿ, ಅವ್ರು ಮಾಡಿದ್ದು ಅವ್ರಿಗೆ ತೀರ್ಕೊಳ್ತು. ನನಗಿಲ್ಲ ನಲವತ್ತೈದು ಸಾವಿರ ಬೇಕೇ ಬೇಕು ಅಂತ ಕೂತ್ಕೊಂಡವಳೆ. ಇವಾಗ ಇವ್ರು ಕೊಡ್ತಾರಾ? ಹಾಂ, ಇವ್ರಿಗೆ ಎಷ್ಟು ಬೇಜಾರಾಗೈತೆ ಹೇಳು? ಕೊಡ್ತಾರಾ ಇವರು? ಕೊಡೋದಿಲ್ಲ. ಅಂಥದ್ರಾಗೆ ಇವಾಗ ದುಡ್ಡು ಬೇರೆ ಹೋಗೈತೆ, ಪಾಪಣ್ಣ ಕೊಟ್ಟಿರೋ ದುಡ್ಡು. ಇವಾಗ ಏನು ಮಾಡೋಕ್ಕೂ ಆಗ್ತಾ ಇಲ್ಲ ಇವಾಗ ಅಕ್ಕನಿಗೆ. ಅದಕ್ಕೇನೆ ಇವಾಗ ಹರ್ಷಣ್ಣನ ಹತ್ರ ಚೆನ್ನಾಗಿ ಆಗಬೇಕು ಅಂತ ಅಂದ್ಕೊಂಡಿದ್ದಾಳೆ ಈ ಅಮ್ಮ. ನೋಡೋಣ ಇನ್ನು ಏನೇನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.